Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೇ, ಈ ಒಂದು ವಿಡಿಯೋದಲ್ಲಿ second PUC history ಸಬ್ಜೆಕ್ಟಿಗೆ ಸಂಬಂಧಪಟ್ಟಾಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯಿಂದ ಬಿಡುಗಡೆ ಮಾಡಿರುವಂತಹ model question paper 3 ಏನಿದೆ ಅದಕ್ಕೆ ಉತ್ತರವನ್ನು ಹೇಳ್ತಾ ಇದ್ದೀನಿ. ಎಕ್ಸಾಮಲ್ಲಿ ನೀವು ಒಳ್ಳೆ ಸ್ಕೋರನ್ನು ಮಾಡಬೇಕು. ನೆಕ್ಸ್ಟ್ ಬರ್ತಾ ಇರುವಂತಹ ಕಮಿಂಗ್ ಏನು ಬರ್ತಾ ಇದೆ 2024-25 ಆ್ಯನ್ಯುವಲ್ ಎಕ್ಸಾಮ್ ಏನು ಬರ್ತಾ ಇದೆ ಅದಕ್ಕೆಲ್ಲರೂ ಕೂಡ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಿ, ಪ್ರಿಪೇರ್ ಆಗ್ತಾ ಇದ್ದೀರಿ, ಎಕ್ಸಾಮಲ್ಲಿ ಒಳ್ಳೆ ಸ್ಕೋರ್ ಮಾಡಬೇಕು ಅಂತ ಇದ್ದೀರಿ. ಸೊ ನಿಮಗೆಲ್ಲೋ ಒಂದು ಕಡೆ ಹಿಸ್ಟ್ರಿ ಸಬ್ಜೆಕ್ಟು ಟಫ್ ಆಗುತ್ತೆ, ಕಷ್ಟ ಇದೆ, ಏನು ಓದ್ಕೊಳ್ಬೇಕು ಏನು ಬಿಡಬೇಕು ಅನ್ನುವಂಥ ಕನ್ಫ್ಯೂಷನಲ್ಲಿ ನೀವು ಇದ್ದಿದ್ದೆ ಆದರೆ ಬೋರ್ಡ್ ಅವರು 3 ಮಾಡೆಲ್ ಕ್ವಶನ್ ಪೇಪರ್ನ ಬಿಟ್ಟಿದ್ದಾರೆ. ಸೊ ಆ 3 ಮಾಡೆಲ್ ಕ್ವಶನ್ ಪೇಪರಲ್ಲಿ ಯಾವ ರೀತಿಯಾಗಿ ಕ್ವಶನ್ಸ್ಗಳು ರೈಸ್ ಆಗಿದೆ, ಯಾವ ರೀತಿ ಕ್ವಶನ್ಸ್ಗಳು ಬಂದಿದೆ, ಯಾವ ಚಾಪ್ಟರ್ ಇಂಪಾರ್ಟೆಂಟು ಅನ್ನೋದನ್ನು ಕರೆಕ್ಟಾಗಿ ಅನಲೈಸ್ ಮಾಡಿ ಓದ್ಕೊಳ್ಳಿ. ಯಾಕಂತ ಹೇಳಿದರೆ ಈ 3 ಮಾಡೆಲ್ ಪೇಪರಲ್ಲಿರುವಂತಹ ಪ್ರತಿಯೊಂದು ಪ್ರಶ್ನೆಗಳು ಕೂಡ ನಿಮ್ಮ ಆ್ಯನ್ಯುವಲ್ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಿಂದ, ನಿಮ್ಮ ವಾರ್ಷಿಕ ಪರೀಕ್ಷಾ ದೃಷ್ಟಿಯಿಂದ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಈ 3 ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿರುವಂತಹ ಯಾವ ಪ್ರಶ್ನೆಗಳನ್ನು ಕೂಡ ನೀವು ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ. ಅದರಲ್ಲೂ ಕೂಡ ಎಸ್ಪೆಷಲಿ 5 ಮಾರ್ಕ್ಸು 10 ಮಾರ್ಕ್ಸು ಕ್ವಶನ್ಸು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಅದ್ರ ಜೊತೆಗೆ ಮ್ಯಾಪ್ ಏನು ಕೊಟ್ಟಿದ್ದಾರೆ, ಭೂಪಟ, ಅದರಲ್ಲೂ ಕೂಡ ಕೆಲವೊಂದು ಪ್ಲೇಸ್ಗಳನ್ನು ಏನು ಟಿಕ್ ಮಾಡಿ ಗುರುತು ಮಾಡಿ ಅಂತ ಕೊಟ್ಟಿರ್ತಾರೆ. ಆ ಪ್ಲೇಸ್ಗಳು ಕೂಡ ತುಂಬಾ ಇಂಪಾರ್ಟೆಂಟು, ಕರೆಕ್ಟಾಗಿ ನೋಡ್ಕೊಳ್ಬೇಕು. ಇನ್ನು ಭಾಗ ಎಗೆ ಬಂದಾಗ ಬಹು ಆಯ್ಕೆ ಪ್ರಶ್ನೆ, ಬಿಟ್ಟ ಸ್ಥಳ, ಹೊಂದಿಸಿ ಬರೀರಿ, 1 ಅಂಕ 2 ಅಂಕ. ಈ ಪ್ರಶ್ನೋತ್ತರಗಳಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ 5 ಮತ್ತು 10 ಅಂಕದ ಪ್ರಶ್ನೆಗಳು 3 ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಏನಿದೆ ಅದು ತುಂಬಾ ಇಂಪಾರ್ಟೆಂಟು. ಓಕೆನಾ? ನೆಕ್ಸ್ಟು ಈ 3 ಮಾಡೆಲ್ ಪೇಪರಲ್ಲಿ 1 ಅಂಕದ ಪ್ರಶ್ನೆಗಳು ಅಂತ ಹೇಳಿದ್ರೆ ಭಾಗ ಎಯಲ್ಲಿ ಟೋಟಲ್ ಆಗಿ 20 ಪ್ರಶ್ನೆಗಳೇನು ಕವರ್ ಆಗುತ್ತೆ. Multiple choice questions, fill in the blanks, match the following, one word, ಏನು 20 ಅಂಕಗಳ ಪ್ರಶ್ನೆಗಳು ಕವರ್ ಆಗುತ್ತೆ. ಯಾವ್ಯಾವ ಅಧ್ಯಾಯಗಳಲ್ಲಿ ಬಂದಿದೆ, ಯಾವ ರೀತಿಯಾಗಿ ಪ್ರಶ್ನೆಯನ್ನು ತೆಗೆದಿದ್ದಾರೆ, ಡೈರೆಕ್ಟಾಗಿ ಪಾಠದ ಮಧ್ಯದೇ ತೆಗೆದಿದ್ದಾರಾ ಅಥವಾ ಎಕ್ಸಸೈಸ್ ಕ್ವಶನ್ಸು ನಿಮ್ಮ ಪಾಠ ಮುಗಿತಿದ್ದಾಗೆ ಏನು ಎಂಡಲ್ಲಿ ಕ್ವಶನ್ಸ್ಗಳಿರುತ್ತೆ ಆ ಕ್ವಶನ್ಸಲ್ಲಿ ತೆಗೆದಿದ್ದಾರಾ, ಯಾವ ರೀತಿಯಾಗಿ ತೆಗೆದಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ಗಮನ ಕೊಟ್ಟು ಓದ್ಕೊಳ್ಳೋದು ಒಳ್ಳೆಯದಾಗಿರುತ್ತೆ. ಲಾಸ್ಟ್ ಟೈಮ್ ನಿಮ್ಮ ಸೀನಿಯರ್ಸಿಗೆ ಏನು ಹಿಸ್ಟ್ರಿ ಎಕ್ಸಾಮ್ ನಡೆದಿತ್ತು, ಅದರಲ್ಲಿ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಕ್ವಶನ್ಸು ಏನು ಅಂದ್ಕೊಂಡಿದ್ರಿ ಅದು ಬಂದಿರಲಿಲ್ಲ. ಹಾಗಾಗಿ ಈ ಸಲ ನಿಮಗೆ ಆ ರೀತಿ ಪ್ರಾಬ್ಲಮ್ ಆಗಬಾರ್ದು. ಕರೆಕ್ಟಾಗಿ 3 ಪೇಪರಲ್ಲಿರುವಂತಹ ಪ್ರತಿಯೊಂದು ಪ್ರಶ್ನೆಗೂ ನೀವು ಪ್ರಿಪೇರ್ ಆಗಿ ಹೆದರ್ಕೋಬೇಡಿ. ಎಕ್ಸಾಮು ತುಂಬಾ ಈಸಿ ಆಗುತ್ತೆ, ಟೆನ್ಷನ್ ಮಾಡ್ಕೊಳ್ಳೋದು ಬೇಡ. ಈಗಲೂ ಕೂಡ ನಿಮಗೆ ಓದ್ಕೊಳ್ಳೋದಕ್ಕೆ ಸಾಕಷ್ಟು ಸಮಯ ಅವಕಾಶ ಇದೆ. ಇವತ್ತಿಂದನಾದರೂ ಕರೆಕ್ಟಾಗಿ ಹಿಸ್ಟ್ರಿಯನ್ನು ಕರೆಕ್ಟಾಗಿ ಫಾಲೋ ಮಾಡಿದ್ದೆ ಆದರೆ ನೀವು ಹಿಸ್ಟ್ರಿಯಲ್ಲಿ ಒಳ್ಳೆಯ ಅಂಕಗಳನ್ನು ಪಡೆದುಕೊಳ್ಬಹುದು. ಯಾವುದೇ ಕಾನ್ಸೆಪ್ಟನ್ನು ಅರ್ಥ ಮಾಡ್ಕೊಳ್ಳುವಾಗ ಆ ಕಾನ್ಸೆಪ್ಟನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಸ್ಟೋರಿ ಟೈಪಲ್ಲಿ ಕರೆಕ್ಟಾಗಿ ಓದ್ಕೊಳ್ಳಿ, ನಿಮಗೆ ನೆನಪಿರುತ್ತೆ. ಕೆಲವೊಂದು ಇಸ್ವಿಗಳು ಏನು ಬರುತ್ತೆ, ಜಾಗಗಳು ಪ್ಲೇಸ್ಗಳೇನು ಬರುತ್ತೆ ಅದನ್ನು ನೆನಪಿಟ್ಕೊಳ್ಳಿ. ಓಕೆ, ಇಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಹೇಳ್ಕೊಂಡು ಈ ಕೆಳಗಿನವರುಗಳಲ್ಲಿ ಯಾರು ಭಾರತದ ಮೇಲೆ ದಾಳಿ ಮಾಡಿದವರಲ್ಲ ಕೇಳಿದ್ದಾರೆ. ಭಾರತದ ಮೇಲೆ ದಾಳಿ ಮಾಡಿದವರು ಯಾರ್ಯಾರು ನಮಗೆ ಗೊತ್ತಿರಬೇಕು. ಗ್ರೀಕರು, ಅರಬ್ಬರು, ಟರ್ಕರು ಇವರೆಲ್ಲರೂ ಕೂಡ ಭಾರತದ ಮೇಲೆ ಒಂದಾನೊಂದು ಟೈಮಲ್ಲಿ ದಾಳಿ ಮಾಡಿದವರೇ ಆಗಿರ್ತಾರೆ. ಯಾರು ದಾಳಿ ಮಾಡಿದವರಲ್ಲ ಕೇಳಿದರೆ ರೋಮನ್ನರು ಆಗಿರ್ತಾರೆ. ಗುಪ್ತ ಗುಪ್ತ ಶಕೆಗೆ ನಮಗೆ ಸಾಮಾನ್ಯ ಶಕವರ್ಷ 320, ಆಪ್ಷನ್ ಡಿ ಆನ್ಸರ್ ಆಗಿರುತ್ತೆ. ಶಿವಾಜಿ ಮತ್ತು ಜೈಸಿಂಗ್ ಅವರ ನಡುವೆ ಆದ ಒಪ್ಪಂದ ಯಾವುದು ಕೇಳಿದರೆ ಪುರಂದರ ಒಪ್ಪಂದ. ಭಾರತದಲ್ಲಿ ಡಚ್ಚರ ರಾಜಧಾನಿ ಯಾವುದಾಗಿತ್ತು? ಪುಲಿಕಾಟ್ ಆಗಿತ್ತು. ಇದು ಕೂಡ ಉತ್ತರವನ್ನು ಕರೆಕ್ಟಾಗಿ ನೋಡ್ಕೊಳ್ಬೇಕು. ಇದೇ ರೀತಿಯಾಗಿ ಇಂಗ್ಲಿಷರು, ಫ್ರೆಂಚರು ಎಲ್ಲರ ರಾಜಧಾನಿಗಳನ್ನು ನೀವು ನೋಡ್ಕೊಳ್ಬೇಕು. ಮಧ್ಯವರ್ತಿಗಳಿಲ್ಲದೆ 50% ಕಂದಾಯವನ್ನು ರೈತರು ಸರ್ಕಾರಕ್ಕೆ ಪಾವತಿ ಮಾಡುವಂತಹ ಪದ್ಧತಿಯನ್ನು ನಾವೇನಂತ ಕರಿತೀವಿ ಅಂತ ಹೇಳಿದರೆ ರೈತವಾರಿ ಪದ್ಧತಿ ಅಂತ ಕರಿತೀವಿ. ನೆಕ್ಸ್ಟು ಬಿಟ್ಟ ಸ್ಥಳ ಪ್ರಶ್ನೆಗಳು. ಬ್ರ್ಯಾಕೆಟಲ್ಲಿ ಉತ್ತರವನ್ನು ಕೊಟ್ಟಿರ್ತಾರೆ, ಸರಿಯಾದ ಉತ್ತರವನ್ನು ಆರಿಸಿ ನೀವು ಆ ಒಂದು ಡ್ಯಾಶಲ್ಲಿ ಫಿಲಪ್ ಮಾಡಬೇಕು. ರಾಷ್ಟ್ರಕೂಟರ ರಾಜಲಾಂಛನ ಗರುಡ, ಕವಿ ಚಕ್ರವರ್ತಿ ಎಂಬ ಬಿರುದು ಹೊಂದಿದವರು ರನ್ನ, ಆದಿಲ್ ಶಾಹಿ ಮನೆತನದ ಸ್ಥಾಪಕ ಯೂಸುಫ್ ಆದಿಲ್ ಶಾ, ಸಹಾಯಕ ಸೈನ್ಯ ಪದ್ಧತಿಯನ್ನು ಜಾರಿಗೊಳಿಸಿದವರು ವೆಲ್ಲೆಸ್ಲಿ, ಏಸೂರು ಕೊಟ್ಟರು ಈಸೂರು ಕೊಡೆವು ಎಂಬುದು ಡ್ಯಾಶ್ ಚಳುವಳಿಯ ಘೋಷಣೆ, ಕ್ವಿಟ್ ಇಂಡಿಯಾ ಚಳುವಳಿ. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನೆಕ್ಸ್ಟು ಹೊಂದಿಸಿ ಬರೆಯಿರಿ ಪ್ರಶ್ನೆಗಳನ್ನ ಕೊಟ್ಟಿದ್ದಾರೆ. ಕಲ್ಹಣ ಕೊಟ್ಟಿದ್ದಾರೆ, ಇದಕ್ಕೆ ಉತ್ತರ ರಾಜತರಂಗಿಣಿ. ಗೌತಮಿ ಬಾಲಶ್ರೀ ಕೊಟ್ಟಿದ್ದಾರೆ ನಾಸಿಕ್ ಗುಹಾ ಶಾಸನ. ಇಮ್ಮಡಿ ಪುಲಕೇಶಿ ಕೊಟ್ಟಿದ್ದಾರೆ ದಕ್ಷಿಣ ಪತೇಶ್ವರ. ಮಹಮ್ಮದ್ ಗವಾನ್ ಕೊಟ್ಟಿದ್ದಾರೆ ಮಂಜಿರ್ ಉಲ್ ಇನ್ಷಾ. ರಾಜಾರಾಮ್ ಮೋಹನ್ ರಾಯ್ ಭಾರತೀಯ ಪುನರುಜ್ಜೀವನದ ಉಷಾತಾರೆ. ನೆಕ್ಸ್ಟು ಒಂದು ಅಂಕದ ಪ್ರಶ್ನೆಗಳು. ಉತ್ಖನನ ಎಂದರೇನು ಅಂತ ಕೇಳಿದರೆ ಒಂದು ಅಂಕಕ್ಕೆ ಆಗಿರೋದ್ರಿಂದ ಮೂಲಾಧಾರಗಳನ್ನು ಹೆಕ್ಕಿ ತೆಗೆಯಲು ಕೈಗೊಳ್ಳುವ ವೈಜ್ಞಾನಿಕ ಭೂ ಅಗೆತವನ್ನು ನಾವು ಉತ್ಖನನ ಎಂದು ಕರೆಯುತ್ತೇವೆ ಅಂತ ಬರಿಬೇಕು. ವೇದಗಳ ಕಾಲದ ಕುಟುಂಬದ ಮುಖ್ಯಸ್ಥ ಯಾರಾಗಿದ್ದರು? ಕುಲಪತಿ ಅಥವಾ ಗೃಹಪತಿ. ಮುಂದಿನ ಪ್ರಶ್ನೆ, ಮೊಘಲ್ ಸಂತತಿಯ ಸ್ಥಾಪಕ ಯಾರು? ಬಾಬರ್. ಸಿಖ್ ಧರ್ಮದ ಪವಿತ್ರ ಗ್ರಂಥವನ್ನು ಹೆಸರಿಸಿ ಅಂತ ಕೊಟ್ಟಿದ್ದಾರೆ ಗುರುಗ್ರಂಥ ಸಾಹೇಬ್. INA ವಿಸ್ತರಿಸಿ ಇಂಡಿಯನ್ ನ್ಯಾಷನಲ್ ಆರ್ಮಿ, ಭಾರತದ ರಾಷ್ಟ್ರೀಯ ಸೇನೆ. ಅಧ್ಯಾಯ 1 ಪೀಠಿಕೆ ಏನಿದೆ, ಈ ಅಧ್ಯಾಯದಲ್ಲಿ ಕೇಳಿರುವಂತಹ 2 ಅಂಕದ ಬಹುಮುಖ್ಯ ಪ್ರಶ್ನೆಗಳಲ್ಲಿ ಇದು ಕೂಡ ಒಂದು. ಇತಿಹಾಸ ಮತ್ತು ಇತಿಹಾಸ ಪೂರ್ವಕಾಲಗಳ ನಡುವಿನ ವ್ಯತ್ಯಾಸ ಅಂತ ಕೇಳಿದಾಗ ಇತಿಹಾಸ ಪೂರ್ವಕಾಲ, ಇತಿಹಾಸ ಕಾಲ ಅಂತ ಬರ್ಕೊಳ್ಳಿ. ಲಿಖಿತ ಮೂಲಾಧಾರಗಳು ಲಭ್ಯವಿಲ್ಲದ ಕಾಲವನ್ನು ಇತಿಹಾಸ ಪೂರ್ವಕಾಲ ಎಂದು ಕರೆಯಲಾಗಿದೆ. ಲಿಖಿತ ಮೂಲಾಧಾರಗಳು ಲಭ್ಯವಿರುವ ಕಾಲವನ್ನು ಇತಿಹಾಸ ಕಾಲ ಎಂದು ಕರೆಯಲಾಗಿದೆ. ಎರಡನೇ ಪ್ರಶ್ನೆ, ಪ್ಯಾಲಿಯೋಲಿಥಿಕ್ ಪದದ ಅರ್ಥವೇನು? ಮಕ್ಕಳೇ, ಇಲ್ಲಿ ಪ್ಯಾಲಿಯೋಲಿಥಿಕ್, ನಿಯೋಲಿಥಿಕ್, ಮೆಸೋಲಿಥಿಕ್, ಓಕೆನಾ? ಹೊಸ ಶಿಲಾಯುಗ, ಮಧ್ಯ ಶಿಲಾಯುಗ, ಹಳೆ ಶಿಲಾಯುಗ ಅಷ್ಟು ಕೂಡ ಕರೆಕ್ಟಾಗಿ ನೋಡ್ಕೊಂಡಿರಬೇಕು. ಯಾಕಂತ ಹೇಳಿದ್ರೆ ಈ ಒಂದು ಅಧ್ಯಾಯದಲ್ಲಿ 2 ಅಂಕ ಮತ್ತು 1 ಅಂಕಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಕರೆಕ್ಟಾಗಿ ಓದ್ಕೊಂಡ್ರೆ ಒಳ್ಳೆಯ ಅಂಕಗಳನ್ನು ಈ ಒಂದು ಅಧ್ಯಾಯದಲ್ಲಿ ನೀವು ಗಳಿಸಬಹುದು. ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ಯಾಲಿಯೋಲಿಥಿಕ್ ಪದದ ಅರ್ಥವೇನು ಅಂತ ಕೇಳಿದರೆ ಪ್ಯಾಲಿಯೋ ಎಂದರೆ ಹಳೆಯ, ಲಿಥಿಕ್ ಎಂದರೆ ಶಿಲೆ, ಹಳೆಯ ಶಿಲಾಯುಗ ಎಂದು ಅರ್ಥ ಅಂತ ಬರಿಬೇಕು. ನಿಯೋಲಿಥಿಕ್ ಅಂತ ಕೇಳಿದರೆ ನಿಯೋ ಎಂದರೆ ಹೊಸ, ಲಿಥಿಕ್ ಎಂದರೆ ಶಿಲೆ, ಹೊಸ ಶಿಲಾಯುಗ ಎಂದು ಅರ್ಥ ಅಂತ ಕೇಳಬೇಕು. ಮೆಸೋಲಿಥಿಕ್ ಅಂತ ಕೇಳಿದರೆ ಮೆಸೋ ಎಂದರೆ ಮಧ್ಯ, ಲಿಥಿಕ್ ಎಂದರೆ ಶಿಲೆ, ಮೆಸೋಲಿಥಿಕ್ ಎಂದರೆ ಮಧ್ಯಶಿಲಾಯುಗ ಎಂದು ಅರ್ಥ ಅಂತ ಬರಿಬೇಕು. ಓಕೆನಾ? ಮುಂದಿನ ಪ್ರಶ್ನೆ, ಮೌರ್ಯರ ಕಾಲದ 2 ಬಗೆಯ ನ್ಯಾಯಾಲಯಗಳನ್ನು ಹೆಸರಿಸಿ ಅಂತ ಇದೆ. ಧರ್ಮಸ್ಥೇಯ, ಕಂಟಕ ಶೋಧನ. ಧರ್ಮಸ್ಥೇಯ, ಕಂಟಕ ಶೋಧನ. ನೆಕ್ಸ್ಟು ನಾಲ್ಕನೇ ಪ್ರಶ್ನೆ, ಕಾನಿಷ್ಕನು ಚೀನಾದಿಂದ ವಶಪಡಿಸಿಕೊಂಡ ಯಾವುದಾದರೂ 2 ಪ್ರಾಂತ್ಯಗಳನ್ನು ಹೆಸರಿಸಿ. ಇದಕ್ಕೆ ಉತ್ತರ ಕಾಶ್ಗರ್, ಯಾರ್ಕಂಡ್, ಕೋತಾನ್. ಇದನ್ನು ಬರಿಬೇಕು.
ಕಾನಿಷ್ಕನು ಚೀನಾದ ಸಾಮ್ರಾಜ್ಯದಲ್ಲಿದ್ದಂತಹ ಕಾಶ್ಗರ್, ಯಾರ್ಕಂಡ್, ಕೋತಾನ್ ಈ ಒಂದು ಸಾಮ್ರಾಜ್ಯಗಳನ್ನು ವಶಪಡಿಸಿಕೊಂಡನು. ಮುಂದಿನ ಪ್ರಶ್ನೆ, ಕಾಳಿದಾಸನ ಎರಡು ಮಹಾಕಾವ್ಯಗಳನ್ನು ಹೆಸರಿಸಿ. ಕಾಳಿದಾಸನ ಮಹಾಕಾವ್ಯಗಳು ಒಂದು ರಘುವಂಶ, ಎರಡನೇದು ಕುಮಾರ ಸಂಭವ. ಮುಂದಿನ ಪ್ರಶ್ನೆ, ಚೋಳರ ಎರಡು ರಾಜಧಾನಿಗಳು ಯಾವುವು? ಚೋಳರು ಏನಿದೆ ಈ ಅಧ್ಯಾಯ ತುಂಬಾ ಇಂಪಾರ್ಟೆಂಟು. 5 ಅಂಕದ 3 ಬಹುಮುಖ್ಯ ಪ್ರಶ್ನೆಗಳು ಈ ಅಧ್ಯಾಯದಲ್ಲಿ ಇರುತ್ತೆ. ಹಾಗಾಗಿ ಈ ಒಂದು ಅಧ್ಯಾಯವನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ತಂಜಾವೂರು, ಗಂಗೈಕೊಂಡ, ಚೋಳಪುರಂ. ಮುಂದಿನ ಪ್ರಶ್ನೆ, ಹರ್ಷವರ್ಧನನ ತಂದೆ ತಾಯಿಗಳು ಯಾರು? ಹರ್ಷವರ್ಧನನ ತಂದೆ ಪ್ರಭಾಕರವರ್ಧನ, ತಾಯಿ ಯಶೋಮತಿ. ಮುಂದಿನ ಪ್ರಶ್ನೆ, ಶಿವಾಜಿ ಸಂಗ್ರಹಿಸುತ್ತಿದ್ದ ಎರಡು ತೆರಿಗೆಗಳು ಯಾವುವು? ಶಿವಾಜಿಯು ಸಂಗ್ರಹಿಸುತ್ತಿದ್ದ ತೆರಿಗೆಗಳು ಚೌತ್, ಎರಡನೇದು ಸರ್ದೇಶ್ಮುಖಿ. ಮುಂದಿನ ಪ್ರಶ್ನೆ, ಶಿವಪ್ಪ ನಾಯಕನ ಶಿಸ್ತು ಪ್ರಕಾರದ ಎರಡು ಭೂ ವರ್ಗೀಕರಣಗಳನ್ನು ಹೆಸರಿಸಿ. ನಾನು ಇಲ್ಲಿ 5 ಭೂ ವರ್ಗೀಕರಣಗಳನ್ನ ಬರೆದಿದ್ದೀನಿ. 2 ಅಂಕಕ್ಕೆ ಆಗಿರೋದ್ರಿಂದ ಯಾವುದಾದ್ರೂ ಎರಡನ್ನ ಬರೆದ್ರೆ ಸಾಕು. ಉತ್ತಮ ಫಲವತ್ತಾದ ಕಪ್ಪು ಮಣ್ಣಿನ ಭೂಮಿ, ಮಧ್ಯಮ ಕೆಂಪು ಮಣ್ಣಿನ ಭೂಮಿ, ಕನಿಷ್ಠ ಮರಳು ಮಿಶ್ರಿತ ಭೂಮಿ, ಅಧಮ ತೇವಾಂಶರಹಿತ ಭೂಮಿ, ಅಧಮಾಧಮ ಬಂಜರು ಭೂಮಿ. ಮುಂದಿನ ಪ್ರಶ್ನೆ, ಮಧ್ವಾಚಾರ್ಯರು ಎಲ್ಲಿ ಮತ್ತು ಯಾವಾಗ ಜನಿಸಿದರು? ಮಧ್ವಾಚಾರ್ಯರು ಉಡುಪಿ ಬಳಿಯ ಪಾಜಕದಲ್ಲಿ ಸಾಮಾನ್ಯ ಶಕವರ್ಷ 1238ರಲ್ಲಿ ಜನಿಸಿದರು. ಮುಂದಿನ ಪ್ರಶ್ನೆ, ಚಾರ್ಲ್ಸ್ ವುಡ್ ವರದಿಯ ಪ್ರಕಾರ ಭಾರತದಲ್ಲಿ ಸ್ಥಾಪನೆಯಾದ ಯಾವುದಾದರೂ ಎರಡು ವಿಶ್ವವಿದ್ಯಾನಿಲಯಗಳನ್ನು ಹೆಸರಿಸಿ. ಬಾಂಬೆ ವಿಶ್ವವಿದ್ಯಾಲಯ, ಮದ್ರಾಸ್ ವಿಶ್ವವಿದ್ಯಾಲಯ, ಕಲ್ಕತ್ತಾ ವಿಶ್ವವಿದ್ಯಾಲಯ. ಮುಂದಿನ ಪ್ರಶ್ನೆ, ಸರ್ ಎಂ ವಿಶ್ವೇಶ್ವರಯ್ಯನವರು ರಚಿಸಿದ ಯಾವುದಾದರೂ ಎರಡು ಕೃತಿಗಳನ್ನು ತಿಳಿಸಿ. ಮೊದಲ ಕೃತಿ A Vision of Prosperous Mysuru, Reconstructing India, Rapid Development of Industries, Planned Economy for India. 2 ಅಂಕದ ಕೊನೆಯ ಪ್ರಶ್ನೆ, ಕರ್ನಾಟಕದ ಏಕೀಕರಣದಲ್ಲಿ ಪ್ರಮುಖ ಪಾತ್ರ ವಹಿಸಿದ ಯಾವುದಾದರೂ ಎರಡು ವೃತ್ತಪತ್ರಿಕೆಗಳನ್ನು ಹೆಸರಿಸಿ. ಇದಕ್ಕೆ ಉತ್ತರ ಸಂಯುಕ್ತ ಕರ್ನಾಟಕ, ವಿಶಾಲ ಕರ್ನಾಟಕ, ಕರ್ನಾಟಕ ವೃತ್ತ. ಇದಿಷ್ಟು ಕೂಡ 2 ಅಂಕದ ಪ್ರಶ್ನೆಗಳು. ಅದೇ ರೀತಿಯಾಗಿ ಭಾಗ ಸಿಯಲ್ಲಿ 4 ಪ್ರಶ್ನೆಗಳನ್ನ ಕೇಳಿದರೆ ಯಾವುದಾದರೂ 2 ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕು. ಪ್ರತಿಯೊಂದು ಪ್ರಶ್ನೆಗೂ 5 ಅಂಕದಂತೆ 10 ಅಂಕಗಳನ್ನು ಈ ಒಂದು ವಿಭಾಗದಲ್ಲಿ ಈಸಿಯಾಗಿ ನೀವು ತಗೊಳ್ಬಹುದು. ಸಿಂಧು ನಾಗರಿಕತೆಯ ನಗರ ಯೋಜನೆಯನ್ನು ನಿರೂಪಿಸಿ, ಹೊಯ್ಸಳ ವಾಸ್ತುಶೈಲಿಯ ಪ್ರಮುಖ ಲಕ್ಷಣಗಳನ್ನು ವಿವರಿಸಿ, ಅಕ್ಬರನ ಧಾರ್ಮಿಕ ಮತ್ತು ರಜಪೂತ ನೀತಿಯನ್ನು ವರ್ಣಿಸಿ, ಶಂಕರಾಚಾರ್ಯರ ಜೀವನ ಮತ್ತು ಬೋಧನೆಗಳನ್ನು ವಿವರಿಸಿ. ಅದೇ ರೀತಿಯಾಗಿ ಭಾಗ ಡಿಯಲ್ಲಿ 10 ಅಂಕದ ಪ್ರಶ್ನೆಗಳು, ಬುದ್ಧನ ಜೀವನ ಮತ್ತು ಬೋಧನೆಗಳನ್ನು ಚಿತ್ರಿಸಿ, ಅಲ್ಲಾವುದ್ದೀನ್ ಖಿಲ್ಜಿಯ ಸಾಧನೆಗಳನ್ನು ವಿಶ್ಲೇಷಿಸಿ, ಭಾರತದಲ್ಲಿ ಬ್ರಿಟಿಷ್ ಸಾರ್ವಭೌಮತ್ವದ ಸ್ಥಾಪನೆಯಲ್ಲಿ ಕರ್ನಾಟಕ ಯುದ್ಧಗಳ ಮಹತ್ವವನ್ನು ವಿವರಿಸಿ, ಭಾರತದ ರಾಷ್ಟ್ರೀಯ ಚಳುವಳಿಯಲ್ಲಿ ಗಾಂಧೀಜಿಯ ಪಾತ್ರವನ್ನು ಚರ್ಚಿಸಿರಿ. 10 ಅಂಕಕ್ಕೂ ಕೂಡ 4 ಪ್ರಶ್ನೆಗಳನ್ನ ಕೊಡ್ತಾರೆ. ನೀವು 2 ಪ್ರಶ್ನೆಗಳಿಗೆ ಉತ್ತರವನ್ನು ಬರೆದ್ರೆ ಸಾಕು. ಒಂದು ಪ್ರಶ್ನೆಗೆ 10ರಂತೆ 20 ಅಂಕಗಳನ್ನು ಈ ವಿಭಾಗದಲ್ಲಿ ನೀವು ಪಡ್ಕೊಳ್ಬಹುದು. 5 ಮತ್ತು 10 ಅಂಕಕ್ಕೆ ಆ್ಯನ್ಯುವಲ್ ಎಕ್ಸಾಮಲ್ಲಿ ಇತಿಹಾಸದಲ್ಲಿ ಕೇಳಬಹುದಾದಂತಹ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರವನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲೂ ಸಹ ಪ್ರತಿಯೊಂದು ಪ್ರಶ್ನೆಗೆ ಒಂದೊಂದು ಪ್ರಶ್ನೆಗೂ ಕೂಡ ಒಂದೊಂದು ವಿಡಿಯೋವನ್ನು ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಹಾಗಾಗಿ 5 ಮತ್ತು 10 ಅಂಕದ ಪ್ರಶ್ನೆಗಳನ್ನ ಕರೆಕ್ಟಾಗಿ ನೋಡ್ಕೊಳ್ಳಿ ಮಕ್ಕಳೇ. ನೆಕ್ಸ್ಟು ಭಾಗ ಇ ಯಲ್ಲಿ ಕೇಳುವಂಥದ್ದು ಕಾಲಾನುಕ್ರಮದಲ್ಲಿ ಬರೆಯಿರಿ. ಇಲ್ಲಿ ಎರಡನೇ ತರೈನ್ ಯುದ್ಧ ಕೊಟ್ಟಿದ್ದಾರೆ, ಅದು ಸಾಮಾನ್ಯ ಶಕವರ್ಷ 1192ರಲ್ಲಿ ನಡೆದಿದೆ. JVP ಸಮಿತಿ ವರದಿ 1955, ಅಶೋಕನ ಪಟ್ಟಾಭಿಷೇಕ ಸಾಮಾನ್ಯ ಶಕಪೂರ್ವ 269, ಮಂಗಳೂರು ಒಪ್ಪಂದ 1784. ಇದನ್ನು ಕಾಲಾನುಕ್ರಮದಲ್ಲಿ ನೀವು ಕರೆಕ್ಟಾಗಿ ಬರೀಬೇಕು. ನೆಕ್ಸ್ಟು ಭೂಪಟವನ್ನು ಕೊಟ್ಟಿದ್ದಾರೆ, ಕೆಲವೊಂದು ಐತಿಹಾಸಿಕ ಸ್ಥಳವನ್ನು ಕೊಟ್ಟಿದ್ದಾರೆ. ಆ ಐತಿಹಾಸಿಕ ಸ್ಥಳವನ್ನು ಗುರುತಿಸಿ ಪ್ರತಿಯೊಂದು ಸ್ಥಳದ ಬಗ್ಗೆನೂ ಕೂಡ ಒಂದು ಎರಡು ಲೈನಲ್ಲಿ ವಿವರಣೆಯನ್ನು ಬರೀಬೇಕಾಗತ್ತೆ. ಒಟ್ಟು ನಿಮಗೆ 10 ಅಂಕಗಳು. ಭಾರತದ ಭೂಪಟವನ್ನು ಏನು ನೀವು ಸ್ಥಳವನ್ನು ಗುರುತಿಸಿ ಆ ಸ್ಥಳದ ಬಗ್ಗೆ ವಿವರಣೆಯನ್ನು ಕೊಡ್ತೀರಿ, ಅದಕ್ಕೆ 10 ಅಂಕ ನಿಮಗೆ ಸಿಗುತ್ತೆ. ಸೊ ಇದಿಷ್ಟು ಕೂಡ ಮಾದರಿ ಪ್ರಶ್ನೆ ಪತ್ರಿಕೆ 3 ಭಾರತದ ಇತಿಹಾಸ, ಇದಕ್ಕೆ ಸಂಬಂಧಪಟ್ಟಂತೆ ಉತ್ತರಗಳು. 5 10 ಅಂಕಗಳನ್ನು ಹೇಳಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಯಾಕಂತ ಹೇಳಿದರೆ ಈಗ ಆಲ್ರೆಡಿ ಹೇಳಿದಾಗಲೇ ಪ್ರತಿಯೊಂದು ವಿಷಯಕ್ಕೆ ಸಂಬಂಧಪಟ್ಟಾಗೆ ಪ್ರತಿಯೊಂದು ಪ್ರಶ್ನೆಗೂ ಒಂದೊಂದು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಹಾಗಾಗಿ ಎಲ್ಲ ಪ್ರಶ್ನೆಗಳು ಕೂಡ ನಿಮಗೆ ಸಿಗುತ್ತೆ ಮಕ್ಕಳೇ, ಓಕೆನಾ? ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಇಂಪಾರ್ಟೆಂಟ್ ವಿಷಯಗಳೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best. ನಿಮ್ಮ ಎಜುಕೇಷನ್ ರಿಲೇಟೆಡ್ ಯಾವುದೇ ವೀಡಿಯೋಸ್ಗಳು ಬಂದರೂ ನಿಮಗೆ ನೋಟಿಫಿಕೇಷನ್ ಬರಬೇಕು ಅಂತ ಹೇಳಿದರೆ ಜಸ್ಟ್ ಸಿಂಪಲ್, ನಮ್ಮ ಚಾನಲ್ Pallavi pallavi tutorialsನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ. ಯಾವುದೇ ವೀಡಿಯೋಸ್ಗಳು ಅಪ್ಲೋಡ್ ಆಗಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅನ್ನೋದಿದ್ರೆ ನೀವು ವಾಚ್ ಮಾಡ್ಬೋದು, ಅದರ್ವೈಸ್ ಸ್ಕಿಪ್ ಮಾಡ್ಬೋದು. ಓಕೆನಾ ಮಕ್ಕಳೇ? ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best.